ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಇಂಡಿಯನ್ ಏರ್ ಫೋರ್ಸ್ ಜಾಬ್ಗಳ ಬಗ್ಗೆ ಮಾಹಿತಿ ಕೊಡಲು ಬಂದಿದ್ದೀನಿ ಅಂತ ಹೇಳ್ಬೋದು. ಹನ್ನೆರಡನೇ ಕ್ಲಾಸ್ ಪಾಸ್ ಆಗಿರೋರು ಹಾಗೂ ಡಿಗ್ರಿ ಪಾಸ್ ಆಗಿರೋರು ಯಾರು ಬೇಕಾದ್ರೂ ಜಾಬ್ಗೆ ಅಪ್ಲೈ ಮಾಡ್ಬೋದು. ಎಷ್ಟು ವಯೋಮಿತಿ, ಎಷ್ಟು ಜಾಬ್ಗಳಿಗೆ ಕಾಲ್ ಫಾರ್ ಆಗಿದೆ, ಎಲ್ಲಿ ಕೆಲಸ ಸಿಗುತ್ತೆ, ಟ್ರೈನಿಂಗ್ ಎಲ್ಲಿರುತ್ತೆ, ಎಲ್ಲ ಅರ್ಜಿನ ಎಲ್ಲಿ ಸಲ್ಲಿಸೋದು, ಅರ್ಜಿಗೆ ಲಾಸ್ಟ್ ಡೇಟ್ ಏನು, ಅರ್ಜಿ ವೆಬ್ಸೈಟ್ ಏನು, ಹೇಗೆ ಅಪ್ಲೈ ಮಾಡೋದು, ಎಲ್ಲ ಮಾಹಿತಿ ವಿಡಿಯೋಲಿರುತ್ತೆ. ವಿಡಿಯೋನ ಅರ್ಥ ಆಗಬೇಕು ಅಂದ್ರೆ ಸಂಪೂರ್ಣ ನೋಡಿ, ನಿಮಗೆ ಸಂಕ್ಷಿಪ್ತ ವಿವರಣೆ ಸಿಗುತ್ತೆ ಹಾಗೂ ಕರೆಕ್ಟ್ ಆಗಿರೋ ಮಾಹಿತಿ ಕೂಡ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನಿವತ್ತು ಇಂಡಿಯನ್ ಏರ್ ಫೋರ್ಸ್ ಜಾಬ್ ಬಗ್ಗೆ ಮಾಹಿತಿ ಕೊಡಲು ಬಂದಿದ್ದೇನೆ ಸ್ನೇಹಿತರೆ. ಹನ್ನೆರಡನೇ ಕ್ಲಾಸು ಡಿಗ್ರಿ ಓದಿರೋರು ಯಾರು ಬೇಕಾದ್ರೂ ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಆಲ್ ಇಂಡಿಯಾ, ನಮ್ಮ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಜಾಬ್ಗಳಿಗೆ ಪೋಸ್ಟಿಂಗ್ ಆಗುತ್ತೆ ಹಾಗೂ ಅಪ್ಲೈ ಕೂಡ ನೀವು ಎಲ್ಲೇ ಕೂತ್ಕೊಂಡು ಕೂಡ ಅಪ್ಲೈ ಮಾಡ್ಬೋದು. ವುಮೆನ್ ಮೆನ್ ಬೋತ್, ಅಂದ್ರೆ ಗಂಡಸರು ಹೆಂಗಸರು ಸ್ತ್ರೀಯರು ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಯಾವ್ಯಾವ ಜಾಬ್ಗಳಿಗೆ ಕಾಲ್ ಫಾರ್ ಆಗಿದೆ ಅಂತಂದ್ರೆ ground duty non tech, flying branch, ground duty tech, N C C special entry ಹಾಗೂ AFCAT entry, A F C A T entry ಅಂತ ಹೇಳ್ತಾರೆ. ಯಾರು ಎನ್ ಸಿ ಸಿ ಕ್ಯಾಡೆಟ್ಗಳಾಗಿರ್ತಾರೆ, ಎನ್ ಸಿ ಸಿಗೆ ಪಾರ್ಟಿಸಿಪೇಟ್ ಮಾಡಿರ್ತಾರೆ, ಅವ್ರದ್ದೊಂದು ಸರ್ಟಿಫಿಕೇಟ್ ಇದ್ರೆ ಅವರಿಗೆ ಕೂಡ ಜಾಸ್ತಿ ಆದ್ಯತೆಯನ್ನು ಕೂಡ ಕೊಡ್ತಾರೆ. ಹದಿನೆಂಟರಿಂದ ಇಪ್ಪತ್ತಾರು ವರ್ಷ ವಯೋಮಿತಿ ಇರೋರುಗಳಿಗೆ ಯಾರು ಕೂಡ ಅಪ್ಲೈ ಮಾಡೋದು. O B C, S C, S T ಅವ್ರಿಗೆಲ್ಲ ಕ್ಯಾಟಗರಿ ವೈಸ್ ಇರುತ್ತೆ. ಹಾಗೂ ಸೆಲೆಕ್ಷನ್ ಪ್ರೊಸೀಜರ್ ಹೇಗಿರುತ್ತೆ ಅಂತಂದ್ರೆ ಮೆಡಿಕಲ್ ಎಕ್ಸಾಮ್ ಇರುತ್ತೆ, ರಿಟನ್ ಟೆಸ್ಟ್ ಇರುತ್ತೆ, ಇಂಟರ್ವ್ಯೂ ಮಾಡ್ತಾರೆ ಹಾಗೂ ಡಾಕ್ಯುಮೆಂಟ್ನ ವೆರಿಫಿಕೇಶನ್ ಮಾಡ್ಕೊಂಡು ನಿಮಗೆ ಒಳಗೆ ಸೇರಿಸ್ಕೋತಾರೆ. ಅರ್ಜಿ ಫೀ ಬಂದ್ಬಿಟ್ಟು ಐನೂರ ಐವತ್ತು ರೂಪಾಯಿ ಇರುತ್ತೆ ಹಾಗೂ ಎನ್ ಸಿ ಸಿ ಸ್ಟೂಡೆಂಟ್ಸ್ಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋಲ್ಲ. ಆನ್ಲೈನಲ್ಲಿ ಕೂಡ ಅರ್ಜಿನ ಸಲ್ಲಿಸ್ಬೋದು. ಆನ್ಲೈನ್ ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವಾಗ ಅರ್ಜಿ ಬಂದ್ಬಿಟ್ಟು ಹೇಗೆ ಸಲ್ಲಿಸೋದು ಅಂತಂದ್ರೆ ಆನ್ಲೈನ್ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕ್ತೀನಿ, ಅದನ್ನ ಹೋಗಿ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಸಂಪೂರ್ಣವಾದ ಸಂಕ್ಷಿಪ್ತ ವಿವರಣೆ ಸಿಗುತ್ತೆ. ಏನಾದ್ರು ಡೌಟ್ಸ್ ಇದ್ರೆ ಹೇಗೆ ಅಪ್ಲೈ ಮಾಡೋದು, ಏನಾದರೂ ನಿಮಗೆ ಸ್ವತಃ ಏನಾದರೂ ಕ್ವೆಶನ್ಸ್ ಬಂದರೆ ದಯಮಾಡಿ ಕ್ವೆಶನ್ಸನ್ನು ಕಮೆಂಟ್ ಸೆಕ್ಷನ್ ಕೇಳಿ, ನಾನು ಉತ್ತರ ಕೊಡಲು ಟ್ರೈ ಕೂಡ ಮಾಡ್ತೀನಿ. ಟ್ರೈನಿಂಗ್ ಸ್ಟಾರ್ಟ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿಗೆ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ ಜಾಬ್ಗಳಿಗೆ. ಅರ್ಥ ಆಯ್ತಾ? ಎರಡು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ನೆಕ್ಸ್ಟ್ ತಿಂಗಳು ಡಿಸೆಂಬರ್ ಹೋ ಪ್ರತಿ ತಿಂಗಳು ಪೂರ್ತಿ ನಿಮಗೆ ಟೈಮ್ ಇರುತ್ತೆ, ನೀವು ಯಾವಾಗಾದ್ರು ಅರ್ಜಿನ ಸಲ್ಲಿಸಬಹುದು. ಇದು ಬಂದ್ಬಿಟ್ಟು ಇಂಡಿಯನ್ ಏರ್ ಫೋರ್ಸ್ ಜಾಬ್ಗಳಾಗಿರುತ್ತೆ, ಪರ್ಮನೆಂಟ್ ಹುದ್ದೆಗಳು ಅಂತ ಹೇಳ್ಬೋದು. ಹನ್ನೆರಡನೇ ಕ್ಲಾಸ್ ಪಾಸ್ ಆಗಿದ್ರು, ಡಿಗ್ರಿ ಪಾಸ್ ಆಗಿದ್ರು ಯಾರು ಬೇಕಾದ್ರೂ ಅರ್ಜಿನ ಸಲ್ಲಿಸಬಹುದು. ಅದರಲ್ಲೂ ಡಿಗ್ರಿನಲ್ಲಿ ಇಂಜಿನಿಯರಿಂಗ್ನ ಪ್ರಿಫರೆನ್ಸ್ ಕೊಡ್ತಾರೆ ಟೆಕ್ ಜಾಬ್ಗಳಿಗೆ ಹಾಗೂ ಗ್ರೌಂಡ್ ಡ್ಯೂಟಿ ನಾನ್ ಟೆಕ್ಗಳಿಗೆ ಯಾರು ಬೇಕಾದ್ರೂ ಡಿಗ್ರಿ ಓದಿದ್ರು ಅಪ್ಲೈ ಮಾಡ್ಬೋದು. ಏನಾದರೂ ಮೆರಿಟ್ ಎಕ್ಸಾಮ್ ಹೆಂಗಿರುತ್ತೆ ಅಂದರೆ ಗೊತ್ತಲ್ಲ, ಮೆಡಿಕಲ್ ಟೆಸ್ಟು, ಆರ್ಮಿ ಟೆಸ್ಟ್ಗಳು ಹೇಗಿರುತ್ತೆ ಅದೇ ಥರ ಇರುತ್ತೆ. ಏನಂತ ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಜಾಸ್ತಿ ನಿಮಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಇದೇ ರೀತಿ ಹೊಸ ನಿಮಗೆ ಅಂದ್ರೆ ಈ ಜಾಬ್ಗಳು ಸೂಟ್ ಆಗಿಲ್ಲ ಅಂತ ತಲೆ ಕೆಡಿಸ್ಕೊಬೇಡಿ. ನಾನು ಇನ್ನ ಅಕೌಂಟಲ್ಲಿ ಆಗಲೇ ನೂರಾರು ವಿಡಿಯೋಗಳು ಕೂಡ ಹಾಕಿದ್ದೀನಿ, ಅದ್ರ ಕೂಡ ಒಂದ್ಸಲ ಚೆಕ್ ಮಾಡಿ. ಇದೇ ರೀತಿ ಹೊಸ ಹೊಸ ಮಾಹಿತಿಗಳು ಬೇಕು, ಹೊಸ ಹೊಸ ಜಾಬ್ ಅಪ್ಡೇಟ್ ಬೇಕು ಅಂತ ನಾನು ಕೊಡ್ತಾ ಇರ್ತೀನಿ. ಅರ್ಥ ಆಯ್ತಾ? ಯಾವುದೇ ರೀತಿ ಜಾಬ್ಗಳಿರ್ಬೋದು, ಸರ್ಕಾರಿ ಸರ್ಕಾರೇತರ ಜಾಬ್ಗಳು, ಕಾಂಗ್ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಿರ್ಬೋದು, ಇದು ಇನ್ನೊಂದು ಏನೋ ಜನರಲ್ ಇನ್ಫಾರ್ಮೇಷನ್ ಕೂಡ ಇರ್ಬೋದು, ಸರ್ಕಾರಿ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಇನ್ಫಾರ್ಮೇಷನ್ ಇರ್ಬೋದು. ಅದು ಯಾವ್ದು ನನ್ನ ಅಕೌಂಟಲ್ಲಿ ಹಾಕ್ತಾ ಇರ್ತೀನಿ, ಅದು ಮಿಸ್ ಮಾಡ್ಕೋಬಾರ್ದು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆಪ್ಷನ್ ಬರುತ್ತೆ ಡ್ರಾಪ್ ಡೌನ್, ಅದನ್ನು ಒತ್ತೋದ್ರಿಂದ ನಿಮಗೆ ಪ್ರತಿಯೊಂದು ಬೆಲ್ ಐಕನ್ ಒತ್ಬಿಟ್ಟು ಆಲ್ ಆಪ್ಷನ್ ಒತ್ತಬೇಕು. ಅದರಿಂದ ನಿಮಗೆ ಪ್ರತಿಯೊಂದು ಮಾಹಿತಿಗಳು ಕಡೆ ಸಿಗುತ್ತೆ ಅಂತ ಹೇಳ್ತಾ ಹೊಸ ವಿಡಿಯೋಲಿ ನೆಕ್ಸ್ಟ್ ಹೊಸ ಅಪ್ಡೇಟ್ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.